ರಾಜರಾಜೇಶ್ವರಿ ದಂತ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ 29ನೇ ಪದವಿ ಪ್ರದಾನ ಸಮಾರಂಭ. ರಾಜರಾಜೇಶ್ವರಿ ದಂತ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯ 29ನೇ ಪದವಿ ಪ್ರದಾನ ಸಮಾರಂಭವನ್ನು ಸೆಪ್ಟೆಂಬರ್ 13ರಂದು ರಾಜರಾಜೇಶ್ವರಿ ನಗರ ಮಹಾವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಎಸಿಎಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಒಬ್ಬ ವ್ಯಕ್ತಿಯ ಒಟ್ಟಾರೆ ಯೋಗಕ್ಷೇಮದಲ್ಲಿ ಬಾಯಿಯ ಆರೋಗ್ಯ ಹೆಚ್ಚಿನ ಪ್ರಮುಖವಾಗಿರುತ್ತದೆ. ಅದರ ಕೆಲಸವು ನಗುವನ್ನು ಪುನಃಸ್ಥಾಪಿಸುವುದಲ್ಲದೆ ಜೀವನವನ್ನು ಪರಿವರ್ತಿಸುತ್ತದೆ. ದಂತವೈದ್ಯಶಾಸ್ತ್ರವನ್ನು ಮಾನವೀಯತೆಗೆ ಉದಾತ್ತ ಮತ್ತು ಪ್ರಮುಖ ಸೇವೆಯನ್ನಾಗಿ ಮಾಡುತ್ತದೆ ಎಂದು ನೆನಪಿಸುವ ಮೂಲಕ ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣವನ್ನು ಸಂಸ್ಥಾಪಕ ಕುಲಪತಿಗಳಾದ ಡಾ. ಎ.ಸಿ. ಷಣ್ಮುಗಂ ನೆರವೇರಿಸಿದರು. ಸಂಸ್ಥಾಪಕ ಕುಲಪತಿಗಳಾದ ಡಾ. ಎ.ಸಿ. ಷಣ್ಮುಗಂ, ಅಧ್ಯಕ್ಷರಾದ ಎ.ಸಿ.ಎಸ್. ಅರುಣ್ ಕುಮಾರ್, ವ್ಯವಸ್ಥಾಪಕ ಟ್ರಸ್ಟಿಗಳಾದ ಶ್ರೀಮತಿ ಲಲಿತಾ ಲಕ್ಷ್ಮಿ, ಕಾರ್ಯನಿರ್ವಾಹಕ ನಿರ್ದೇಶಕರಾದ ಡಾ. ಎಸ್. ವಿಜಯಾನಂದ, ಸಿಇಒ ಶ್ರೀಯುತ ಸಿ.ಎನ್. ಸೀತಾರಾಮ್, ಡೀನ್ರಾದ ಡಾ. ಎಡ್ವಿನ್ ದೇವದಾಸ್, ಪ್ರಾಂಶುಪಾಲರಾದ ಡಾ. ಗಿರೀಶ್ ಎಸ್.ಸಿ. ಸೇರಿದಂತೆ ಹಲವಾರು ಗಣ್ಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪದವಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿದ್ದರು.